ಹಲೋ ಫ್ರೆಂಡ್ಸ್, Veena's Kitchenಗೆ ಸ್ವಾಗತ. ನಾನಿವತ್ತು ಮಲೆನಾಡ ಸ್ಪೆಷಲ್ ಬಾಳೆ ಎಲೆಯಿಂದ ಕೊಟ್ಟೆ ಕಡುಬನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಬಾಳೆ ಎಲೆ ಕೊಟ್ಟೆ ಕಡುಬು ಮಾಡಲಿಕ್ಕೆ 3 ಲೋಟ ಅಕ್ಕಿ ಮತ್ತು 1 ಲೋಟ ಉದ್ದಿನಬೇಳೆ ಹಾಕಿ ಒಂದು 4-5 ಗಂಟೆ ನೆನೆಸಿಟ್ಟಿದ್ದೀನಿ. ಇದನ್ನು ಗ್ರೈಂಡ್ರಿಗೆ ಹಾಕೋಣ. ಇವಾಗ ಅರ್ಧ ಭಾಗ ಉದ್ದಿನ ಬೇಳೆನ ಗ್ರೈಂಡ್ರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಇದು ರುಬ್ಬಾಗಿದೆ, ಇದನ್ನು ಪಾತ್ರೆಗೆ ತೆಕ್ಕೊಳ್ಳೋಣ. ಇನ್ನೊಂದು ಟ್ರಿಪ್ ಉದ್ದಿನ ಬೇಳೆನ ಗ್ರೈಂಡ್ರಿಗೆ ಹಾಕೊಳ್ಳೋಣ. ಒಟ್ಟು 1 ಪಾವಿಂದ 2 ಕಾಲು ಉದ್ದಿನ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎರಡನೇ ಟ್ರಿಪ್ ಉದ್ದಿನ ಹಿಟ್ಟಾಗಿದೆ, ಇದನ್ನು ಪಾತ್ರೆಗೆ ತೆಕ್ಕೊಳ್ಳೋಣ. ಅಕ್ಕಿನೂ ಹಾಕ್ಕೊಳ್ಳೋಣ. ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಹಿಟ್ಟಿಗೆ. ಇಷ್ಟು ತರಿ ತರಿಯಾಗಿದ್ದರೆ ಈ ಹಿಟ್ಟು ಸಾಕಾಗುತ್ತೆ. ಇದನ್ನು ಉದ್ದಿನ ಹಿಟ್ಟಿಗೆ ತೆಕ್ಕೊಳ್ಳೋಣ. ಉದ್ದಿನ ಹಿಟ್ಟು ಮತ್ತು ಅಕ್ಕಿನ ಕ್ಲೀನಾಗಿ ಕೈಯಲ್ಲಿ ಮುಗ್ಸ್ಕೊಳ್ಳೋಣ. ಇದನ್ನು ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರಾತ್ರಿಯಿಂದ ಬೆಳಕು ತನಕ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡೋಣ. ಹುಳಿ ಬರುತ್ತೆ ಈ ಹಿಟ್ಟು. ಬಾಳೆಲೆ ಕೊಟ್ಟೆ ಕಡುಬು ಮಾಡಲಿಕ್ಕೆ ಬಾಳೆಲೆನ ಒಲೆ ಹಚ್ಕೊಂಡು ಈ ಥರ ಎಲ್ಲ ಸೈಡನ್ನು ಕ್ಲೀನಾಗಿ ಕಾಯಿಸ್ಕೋಬೇಕಾಗತ್ತೆ. ಈಗ ಬಾಳೆಲೆಲ್ಲ ಕಾಯಿಸ್ಕೊಂಬಂದು ಇಟ್ಕೊಂಡಿದ್ದೀನಿ. ಇದನ್ನು ಎರಡು ಸೈಡು ಮಣ್ಣೆಲ್ಲ ಇಲ್ಲದಿದ್ದಾಗೆ ಬಟ್ಟೆಯಿಂದ, ಒದ್ದೆ ಬಟ್ಟೆಯಿಂದ ಒರೆಸ್ಕೊಳ್ಳೋಣ. ಇದು ಒರೆಸಿ ಆದ ನಂತರ ಇದೇ ಸೈಡಿನ ನಾರನ್ನು ತೆಕ್ಕೊಳ್ಬೇಕು. ಹೀಗೆ ಇದನ್ನು ಇಟ್ಕೋಬೇಕು ದಾರಾನ. ಈ ಬಾಳೆಲೆ ತಗೊಂಡು ಈ ಕೈ ಸಹಾಯದಿಂದ ಈ ಕೈಗೆ ಸುತ್ತಕೊಂಡು ಈಗ ಲಾಕ್ ಮಾಡಿಕೊಂಡ್ರೆ ಇದಕ್ಕೊಂದು ಕಡ್ಡಿ ಚುಚ್ಕೊಂಡ್ರೆ ಆಯಿತು. ಒಂದು ಕಡ್ಡಿ ಚುಚ್ಕೊಂಡ್ರೆ ಆಯ್ತು. ಈ ಸೈಡು ಕಟ್ಕೊಳ್ಬೇಕು, ಇನ್ನೊಂದು ಸೈಡು ಈಗ ಬಿಡಿಸಿ ಇದನ್ನೆಲ್ಲ ಒಟ್ಟು ಮಾಡಿ ಈ ಬಾಳೆ ನಾರು ತೆಕ್ಕೊಂಡಿದ್ವಲ್ಲ, ಇದನ್ನು ತಗೊಂಡು ಇಲ್ಲಿ ಕಟ್ಕೊಳ್ಳೋಣ. ಈಗ ಈ ಥರ ಕೊಟ್ಟೆನ ಕಟ್ಕೊಂಡ್ರೆ ಆಯಿತು. ನಾ ಎಲ್ಲ ಕೊಟ್ಟೆನ ಈ ಥರ ಕಟ್ಕೊಂಡು ಇಟ್ಕೊಂಡಿದ್ದೀನಿ. ರಾತ್ರಿನೇ ಈ ಹಿಟ್ಟನ್ನು ರುಬ್ಬಿಟ್ಟಿದ್ದೀನಿ. ಇದು ಹುಳಿ ಬಂದಿದೆ, ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಕಡುಬು ಬೇಯಿಸೋಕ್ಕೆ ದೊಡ್ಡ ಇಡ್ಲಿ ಅಟ್ಟ ತೊಗೊಂಡಿದ್ದೀನಿ. ಇದಕ್ಕೆ ಬುಡದಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಒಲೆ ಹಚ್ಕೊಳ್ಳೋಣ. ಈ ಥರ ಅಂತ್ರನ ಮಧ್ಯದಲ್ಲಿ ಇಟ್ಟು ಎಲ್ಲ ಕೊಟ್ಟೆಗಳಿಗೂ ಈ ಹಿಟ್ಟನ್ನು ತುಂಬಿಕೊಂಡು ಒಂದು ಮುಕ್ಕಾಲು ಗಂಟೆ ಬೇಯಿಸ್ಕೊಂಡ್ರೆ ನಮ್ಮದು ಬಾಳೆ ಎಲೆ ಕೊಟ್ಟೆ ಕಡುಬು ತಿನ್ನಕ್ಕೆ ರೆಡಿಯಾಗುತ್ತೆ. ಬಾಳೆ ಎಲೆಗೆಲ್ಲ ಹಿಟ್ಟು ತುಂಬಿ ಆಗಿದೆ. ಇದನ್ನು ಮೇಲ್ಗಡೆಯಿಂದ ಮುಚ್ಚಳ ಮುಚ್ಕೊಳ್ಳೋಣ. ಮುಚ್ಚಳ ಮುಚ್ಕೊಂಡು ಒಂದು ಮುಕ್ಕಾಲು ಗಂಟೆ ಬೇಯಿಸ್ಕೊಳ್ಳೋಣ. ಮುಕ್ಕಾಲು ಗಂಟೆ ಆಯಿತು. ಇದು ಇಡ್ಲಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ಕೊಟ್ಟೆ ಕಡುಬು ಜೊತೆ ತಿನ್ನಲಿಕ್ಕೆ ಸೋಯಾ ಮತ್ತು ಈರುಳ್ಳಿನ ಹಾಕಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನೊಂದು ಸ್ವಲ್ಪ ಸೋಯಾ ತೊಗೊಂಡಿದ್ದೀನಿ, ಮತ್ತು ಎರಡು ಕಟ್ ಮಾಡಿದಂಥ ದೊಡ್ಡ ದೊಡ್ಡ ಕಟ್ ಮಾಡಿದಂಥ ಈರುಳ್ಳಿ ತೊಗೊಂಡಿದ್ದೀನಿ. ಇವೆರಡನ್ನ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಸಾಂಬಾರಿಗೆ ಹಾಕಿದ ಸೋಯಾ ಮತ್ತು ಈರುಳ್ಳಿ ಎಲ್ಲ ಬೆಂದಿದೆ. ಇದಕ್ಕೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಬೇಯಿಸ್ಕೊಳ್ಳೋಣ. ಮತ್ತೆ ಬೇಯ್ತಾ ಇರಬೇಕಾದ್ರೆ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅರ್ಧ ತೆಂಗಿನಕಾಯಿ, ಒಂದು 10ರಿಂದ 15 ಕಾಳು ಮೆಣಸು, ಮತ್ತು ಕಾಲು ಸ್ಪೂನ್ ಗಸಗಸೆ, ಕಾಲು ಸ್ಪೂನ್ ಇದು ಬಡ ಸೋಂಪು, ಕಾಲು ಸ್ಪೂನ್ ಓಂಕಾಳು, ಒಂದು 3-4 ಲವಂಗ, ಒಂದು ಏಲಕ್ಕಿ, ಒಂದು 2 ಪೀಸ್ ಚಕ್ಕೆ, ಒಂದು ಸ್ವಲ್ಪವೇ ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಸ್ಪೂನ್ ಪುಟಾಣಿ ಕಡಲೆ, ಕಾಲು ಸ್ಪೂನ್ ಜೀರಿಗೆ, 1 ಸ್ಪೂನ್ ಕೊತ್ತಂಬರಿ, ಮತ್ತು ಒಂದು 8-10 ಒಣಮೆಣಸಿನ್ಕಾಯಿ, ಒಂದು ಸಣ್ಣ ಪೀಸು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರೋಣ.
ಇದೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಗಸಗಸೆ ಹಾಕೋದ್ರಿಂದ ಸಾಂಬಾರು ದಪ್ಪವಾಗಿ ಚೆನ್ನಾಗಿ ಬರುತ್ತೆ. ರುಬ್ಬಿರೋ ಮಸಾಲೆನ ಈ ಸಾಂಬಾರಿಗೆ ಹಾಕ್ಕೊಳ್ಳೋಣ. ಸಾಂಬಾರು ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಸಾಂಬಾರಿಗೆ ಒಂದು ಒಗ್ಗರಣೆ ಕೊಡೋಣ. ಒಂದು ಬಾಣಲಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ಅರ್ಧ ಚಮಚ ಸಾಸಿವೆ, 3-4 ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಆಗಿದೆ. ಇದನ್ನು ಸಾಂಬಾರು ಪಾತ್ರೆಗೆ ಹಾಕ್ಕೊಳ್ಳೋಣ. ಸೋಯಾ ಸಾಂಬಾರು ಜೊತೆ ಈ ಬಾಳೆಲೆ ಕೊಟ್ಟೆ ಕಡುಬು ರೆಡಿ ಆಗಿದೆ. ಇದನ್ನು ಮೆಲ್ಲ ಬಾಳೆಲೆನೆಲ್ಲ ಬಿಡಿಸ್ಕೊಳ್ಳೋಣ. ಬಿಸಿ ಬಿಸಿ ಬಾಳೆಲೆ ಕೊಟ್ಟೆ ಕಡುಬಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಸೋಯಾ ಸಾಂಬಾರು ಜೊತೆ ತಿನ್ನಲು ಸೂಪರಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.